Hey hi fam, welcome back to my YouTube channel. ನಾನು ನಿಮ್ಮನೆ ಹುಡುಗ ಬಾಲು. ಎಲ್ಲರೂ ಹೇಗಿದ್ದಾರೆ? Hope everybody is doing great ಅನ್ಕೊಳ್ತಾ ನಾನು ಕೂಡ ಸೂಪರ್ ಸಖತ್ ಎಕ್ಸೈಟೆಡ್ ಆಗಿದ್ದೀನಿ. ಇವತ್ತು ಕುರುಡಿಯ ಎರಡನೇ ದಿನ ಬಂದಿದ್ದೀನಿ. ಸೊ ತುಂಬ ಜನ ಮೆಸೇಜ್ ಹಾಕ್ತಾಯಿದ್ರು, DM ಮಾಡ್ತಾಯಿದ್ರು, ಬ್ರೋ ಲೈವ್ ಮಾಡಿ ಲೈವ್ ಮಾಡಿ. ಬಟ್ ಯೂಟ್ಯೂಬಲ್ಲಿ ಲೈವ್ ಮಾಡೋಕ್ಕಾಗಲ್ಲ, ಯಾಕಂದರೆ ಕೆಲವೊಂದು ಸಾಂಗ್ಸ್ ಹಾಕ್ತಿರ್ತಾರೆ, ಅವ್ರದ್ದೇ ಆದ ಕೆಲವೊಂದು ಗೈಡ್ಲೈನ್ಸ್ ಇರುತ್ತೆ, ಲೈವ್ ಮಾಡೋದಕ್ಕಾಗೋದಿಲ್ಲ. ಸೊ ಹಾಗಾಗಿ ಇಲ್ಲಿ ಇದೆಲ್ಲ ಫೇಮಸ್ ಕುರಿಗಳನ್ನ ನಾನು ನಿಮಗೆ ತೋರ್ಸೋಕ್ಕೆ ಟ್ರೈ ಮಾಡ್ತೀನಿ. ಯಾರೆಲ್ಲ ಹೊಸ್ದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ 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 ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಸೊ ಬನ್ನಿ ನೋಡೋಣ ಯಾವ ಫೇಮಸ್ ಕುರಿಗಳಿದ್ರೆ ಅದ್ರದ್ದು ತೋರ್ಸೋಕ್ಕೆ ನಾನು ಟ್ರೈ ಮಾಡ್ತೀನಿ.
ಅಣ್ಣ, ನನ್ನ ಹೆಸರು ಮಂಜುನಾಥ್ ಅಂತ. ಇದು ಕುರಿ ಹೆಸರು ಜಾಕಿ ಕಮ್ದೋಡ್ ಅಂತ. ನಾಲ್ಕಲ್ಲಾಗ ದುಗ್ಗಮ್ಮನ ಕಣ ಫಸ್ಟ್ ಪ್ಲೇಸ್ ಆಗೈತಣ್ಣ ಈ ಮರಿ.
ಹೌದಾ?
ಅಣ್ಣ 50,000 ಫಸ್ಟ್ನೇ ಪ್ಲೇಸ್ ಬಹುಮಾನ ಆಗೈತಣ್ಣ ಇದು.
ಪ್ರೈಸ್ ಅಮೌಂಟ್ ಎಷ್ಟು? ಇದು ಫಸ್ಟ್ ಟೈಮ್ ನೀವು ಆಡಿಸ್ತೀರ?
ಹಾಂ, ನಾವು ತಗೊಂಬಂದು ವ್ಯಾಪಾರಕ್ಕೆ ತಗೊಂಬಂದು ಇವತ್ತು ಹಾಕಿರೋದು ಫಸ್ಟ್ ಅಣ್ಣ.
ಹಾಂ, ಬೇರೆ ಕಣದಲ್ಲೆಲ್ಲ ಗೆದ್ದಿದ್ದೀರಾ?
ಇದೇ ಕಣದಾಗ ಫಸ್ಟ್ ಪ್ಲೇಸ್ ಆಗೈತೆ ಇದು. ಬೇರೆ ಮುಂಚೆಲ್ಲ 4 ಕಣ ಬಹುಮಾನ ಆಗೈತಣ್ಣ ಇದು.
ಹೌದಾ?
ಹ್ಞೂ,
ಸೊ ಎಷ್ಟು ಖುಷಿ ಆಗ್ತಿದೆ ನಿಮಗೆ?
ತುಂಬ ಖುಷಿ ಆಗ್ತೈತಣ್ಣ. ಯಾಕಂದ್ರೆ ದುಗ್ಗಮ್ಮನ ಕಣ 2 ವರ್ಷ 3 ವರ್ಷಕ್ಕೊಂದ್ಸರಿ ನಡೆಯೋದಣ್ಣ. ಈ ಕಣ ಹೊಡೆದ್ರೆ 2 ವರ್ಷ ಹೆಸರಿರ್ತತಣ್ಣ.
ಹಾಂ ಹಾಂ.
ಹಂಗಾಗಿ ಕರ್ನಾಟಕದ ನಂಬರ್ 1 ಕಣ ಅಣ್ಣ ಇದು ದುಗ್ಗಮ್ಮನ ಕಣ.
ಕರ್ನಾಟಕದಾಗೆಲ್ಲ
ಸೊ
ಈ ಕಣದಾಗ ನಮ್ಮ ಮರಿ ಫಸ್ಟ್ ಪ್ಲೇಸ್ ಆಗಿರೋದು ನಮಗೆ ತುಂಬ ಖುಷಿ ಆಗೈತಣ್ಣ.
ತುಂಬಾ ಖುಷಿ ಇದೆ.
ಇವಾಗ ನೀವು ಗೆದ್ದಿದ್ಮೇಲೆ ಇದು ಫುಲ್ ಡಿಮ್ಯಾಂಡ್ ಬರುತ್ತೆ, ಕೇಳಿದ್ರೆ ಕೊಡ್ತೀರಾ?
ಹ್ಞೂ ಅಣ್ಣ, ನೋಡೋಣ ಅಣ್ಣ, ಯೋಚನೆ ಮಾಡಿ ಅಣ್ಣರಿಗೆ ಹೇಳಿ ಕೇಳಿ ಮಾತಾಡಿ ಹೇಳ್ತೀವಿ. ರೇಟ್ ಬಂದರೆ ನೋಡಿ, ನಾವು ಕೆಲ್ಸಕ್ಕೆ ಹೋಗ್ತೀವಿ ಅಣ್ಣ.
ಸೊ ನೀವೇನು ಮಾಡ್ತಿರೋದು?
ಹ್ಞೂ, ನಾವು ಏಜೆನ್ಸಿ ಕೆಲ್ಸಕ್ಕೆ ಹೋಗ್ತೀವಿ.
ಕೆಲ್ಸಕ್ಕೆ ಹೋಗ್ತೀರಾ? ಏನು ಕೆಲಸ?
ಹ್ಞೂ
ಏಜೆನ್ಸಿ ಕೆಲಸ ಮಾಡ್ತೀರಾ. ಸೊ ಇದ್ರ ಡೈಲಿ ಇದು ಊಟ ಏನು ಮಾಡುತ್ತೆ ಇದು?
ಅಣ್ಣ, ಶೇಂಗಾ ಒಟ್ಟು ಒಣ ಮೇವು, ಊಟದ ಜೋಳ, ಹಾಲು, ಜವರಿ ತತ್ತಿ
ಹಾಂ, ತಿಂಗ್ಳಿಗೆ ಎಷ್ಟು ಖರ್ಚು ಬರ್ಬೋದು?
ಅಣ್ಣ. ಡೈಲಿ 500 ರೂಪಾಯಿ ಖರ್ಚೈತಿ ಇದ್ರದ್ದು.
ಡೈಲಿ 500 ರೂಪಾಯಿ ಖರ್ಚೈತೆ. ಸೊ ಎಲ್ಲ ಮೇಂಟೈನ್ ಮಾಡ್ತಿದ್ದೀರಾ?
ಮಾಡ್ತಾರಣ್ಣ ನಮ್ಮ ಅಣ್ಣಾರು, ಇವರು ಕುರಿ ಮಾಲೀಕರು, ಇವರೇ ಮಾಡ್ತಾರಿಲ್ಲ ಅಣ್ಣ.
ಸೊ ಇನ್ನ ಕುರಿಗಳಿದಾವ ನಿಮ್ಮ ಹತ್ರ?
ಟೋಟ್ಲು 32 ಮರಿ ಅದಾವಣ್ಣ. ಇವರು ವ್ಯಾಪಾರನೂ
32 ಕುರಿಗಳಿದಾವೆ.
ಮಾಡ್ತಾರೆ, ಆಡ್ಸೋ ಕುರಿನೂ ಅದಾವ ಇವ್ರ ಮನೆಗೆ ಚಲೋ ಚಲೋವು.
ಯಾವ ಊರು?
ಕಮ್ದೋಡು ಅಣ್ಣ, ರಾಣೆಬೆನ್ನೂರ್ ಹತ್ರ ಕಮ್ದೋಡು
ಓಹೋ. ಸೊ ಎಲ್ಲ ಇದೆ ಮಾರದ ಅಥವಾ?
ಅಣ್ಣ. ಮರಿಗಳು ಕಾಂಪಿಟೇಷನ್ಗೆ ಹಾಕ್ತೀವಿ ಅಣ್ಣ, ಟೂರ್ನಮೆಂಟ್ಗಳು ಹಾಕ್ತೀವಿ. ಪ್ಲೇಸ್ ಆಗದ ಅಂತಂದ್ರೆ ರೇಟ್ ಬಂತಂದ್ರೆ ಕೊಡ್ತೀವಿ.
ಹಾಂ ಹಾಂ ಹಾಂ.
ಯಾವ್ದಾರ ಮರಿ ಚೆನ್ನಾಗಿರೋದು ಇಷ್ಟ ಆತಂದ್ರೆ ಮನೆಗೆ ಇಟ್ಕೊಂತೀವಿ.
ಇವಾಗ ನೆಕ್ಸ್ಟ್ ಎಂಟಲ್ಲಿಂದ ಇದೆನಾ ಪಾರ್ಟಿಸಿಪೇಟ್?
ಹಾಂ, ಇದಾವಣ್ಣ, ಎಂಟಲ್ಲಿ 2 ಮರಿ ಅದಾವ ನಮ್ಮ.
ಎರಡಿದಾವಣ್ಣ.
ಎರಡಿದಾವ.
ಎಂಟಲ್ಲಿ ಇದಾವು, ಆರಲ್ಲಿ ಮರಿನೂ ಇದಾವೆ ನಮ್ಮ.
ಸೊ ಹೆಸರು ಏನು ಹೇಳಿದ್ರಲ್ಲ ಕುರಿದು?
ಜಾಕಿ ಕಮ್ದೋಡ್.
ಜಾಕಿ ಕಮ್ದೋಡು ಅಂತ, ಜಾಕಿ ಕಮ್ದೋಡು
ಕಮ್ದೋಡು. ಸೊ ಜಾಕಿ ಕಮ್ದೋಡು.
ಜಾಕಿ ಅಂತ ಹೆಸರಿಡಕ್ಕೆ ಏನ್ ಕಾರಣ?
ಅಣ್ಣ. ಹಂಗೆ ಸುಮ್ಮನೆ ಒಂದು ಖುಷಿಗೆ ಜಾಕಿ ಅಂತ ಹೆಸರಿಟ್ವಿ. ಅಂದ್ರೆ ಅವ್ರ ಊರ ಹೆಸರು ಕಮ್ದೋಡ್ ಅಂತ, ಅವಾಗಿಂದಾನು ಜಾಕಿ ಕಮ್ದೋಡ್ ಅಂತ ನೇಮಿತು. ಮುಂಚೆ ಭಾಳ ಕಣ ಆಗ್ಯಾವಣ್ಣ, ಜಾಕಿ ಕಮ್ದೋಡ್ ಅಂತ ಹೆಸರು ಮೇಲೆ ಭಾಳ ಕಣ ಆಗಿದೆ.
ನಿಟ್ಟುವಳ್ಳಿ ಜಾಕಿ ಅಂತ ಇದು ಅಂದರೆ ತುಂಬ ಕಣಗ ಆಗಿದ್ದಾವೆ. ಈಗ ಒಂದು ಸ್ವಲ್ಪ ರೆಸ್ಟ್ ಕೊಟ್ಟಿದ್ದೀವಿ. ಇವಾಗ ರೀಸೆಂಟಾಗಿ ಆಗ್ತಾ ಇರೋದ್ರಿಂದ, ಭಾಳ ದಿವಸದ ಮೇಲೆ ಆಗ್ತಾ ಇರೋದ್ರಿಂದ ಇಲ್ಲಿ ನಮಗೆ ಒಂದು ಒಳ್ಳೆ ಕಣ ಆಗಿದೆ. ದುರ್ಗಮ್ಮ ಕಣ ಇದು ಕರ್ನಾಟಕದಲ್ಲಿ ಅತಿ ಹೆಚ್ಚು ಪ್ರಸಿದ್ಧವಾಗಿರ್ತಕ್ಕಂಥ ಕಣ ಆಗಿರೋದ್ರಿಂದ ಒಂದೊಳ್ಳೆ ಹೆಸರು ಮಾಡೋದಕ್ಕೆ ಒಳ್ಳೆಯ ಒಂದು ಕಣ ಆಗಿದೆ. ಇದು ಬಂದ್ಬಿಟ್ಟು ನಿಟ್ವಳ್ಳಿದು.
ನಿಟ್ಟುವಳ್ಳಿದು. ಇದು ಎಲ್ಲೆಲ್ಲಿ ಗೆದ್ದಿದೆ, ಎಲ್ಲಿ ಪಾರ್ಟಿಸಿಪೇಟ್ ಮಾಡಿದೆ?
ಹೊರಗಡೆ ಎಲ್ಲ, ಹೊರಗಡೆ ಬೇರೆ ಬೇರೆ ಡಿಸ್ಟಿಕಲ್ಲೆಲ್ಲ ಗೆದ್ದಿದೆ. ಶಿವಮೊಗ್ಗ ಇರ್ಬೋದು, ಈಗ ಬಾಗಲಕೋಟೆ, ಧಾರವಾಡ ಆಗಿರ್ಬೋದು, ಆ ಕಡೆ ಎಲ್ಲ ಗೆದ್ದಿದೆ.
ಸೊ ಇದ್ರದ್ದು ಊಟ ಹೆಂಗೆ?
ಊಟ ಮಾಮೂಲಿ ಡೈಲಿ ಈಗ ಹೆಂಗೆ ಒಬ್ಬ ಬಾಡಿ ಬಿಲ್ಡರ್ ಹೇಗೆ ಯಾವ ರೀತಿ ಪ್ರೋಟೀನ್ ಇದೆಲ್ಲ ತಗೋತೋ ಅದೇ ರೀತಿ ಈಗ ಹಾಲು, ಮೊಟ್ಟೆ ಆಗಿರ್ಬೋದು, ಪ್ರತಿಯೊಂದು ಕೂಡ ಡೈಲಿ ಕೂಡ ಸೈಜು ಅದೇ ರೀತಿಯೇ ಅದಕ್ಕೂ ಡೈಲಿ ವಾಕಿಂಗು, ಜಿಮ್ಮು ಎಲ್ಲ ಪ್ರತಿಯೊಂದು ಯಾವ ರೀತಿ ಮಾಡುತ್ತೋ ಅದೇ ರೂಟೀನಲ್ಲೇ ಅದು ನಡೆಯುತ್ತೆ.
ಎಕ್ಸಸೈಸು ಹಾಗೆ ಇರುತ್ತೆ ಅದಕ್ಕೆ. ಸೊ ಇದು ಮಂತ್ಲಿ ಎಷ್ಟು ಖರ್ಚು ಬರ್ಬೋದು ಅಂದಾಜು?
ಮ್ಯಾಕ್ಸಿಮಮ್ ಒಂದು ಕುರಿಗೆ ಏನಿಲ್ಲ ಅಂದ್ರೆ ಒಬ್ಬನ ಖರ್ಚೆಲ್ಲ ಸೇರ್ಕೊಂಡ್ರೆ ಒಂದು 4,000ರಿಂದ 5,000 ಬರುತ್ತೆ.
ಸೊ ಇದು ಒಂದೇ ಕುರಿನ ಇರೋದು ಅಥವಾ ಏನೋ ಇನ್ನೊಂದು?
ಇದೆ ಇನ್ನೊಂದು ಬರುತ್ತೆ, ಇನ್ನೊಂದು ಬರುತ್ತೆ ನಮ್ಮದೇ.
ಅದ ಹೆಸರು
ಅದ್ರ ಹೆಸರು ಅಷ್ಟೇ, ನಿಟ್ಟುವಳ್ಳಿ ಜಾಕಿ 2 ಅಂತ.
ಜಾಕಿ 2 ಅಂತ. ಅದನ್ನೇ ಎಂಟಲ್ಲಿದೆ, ಇದು ಎಂಟಲ್ಲಿದೆ.
ಅದು ಎಂಟಲ್ಲೇ, ಇದು ಎಂಟಲ್ಲೇ.
All the best.
Okay, thank you.
ಹ್ಞೂ.
ಅಂತ ಮಂಜುನಾಥ್ ಅಂತಣ್ಣ.
Manjunath, ಯಾವ ಊರು ಇದು?
ಇದೇ ಅವ್ರಣ್ಣ.
ಕುರಿ ಯಾವ ಊರು?
ಇದು ನಾಲ್ಕನೇಟಾಗಿರೋದಣ್ಣ. ಹಾಂ, ನಾಲ್ಕನೇಟೆ ರುದ್ರ ಐತಿ.
ನಾಯಕನಹಟ್ಟಿಯಿಂದ. ರುದ್ರ ನಾಯಕನಹಟ್ಟಿ ರುದ್ರ. ನೀವು ತಗೊಂಡಿರೋದಾ ಅಲ್ಲಿ?
ಇಲ್ಲ ಅಣ್ಣ, ನಮ್ಮ ಅಣ್ಣರಿಗೆ ಅಲ್ಲೇ ಇರೋದು, ಅಲ್ಲೇ ಕೊಟ್ರೆ ನಮ್ಮ ಅಣ್ಣರಿಗೆ.
ಎಷ್ಟಲ್ಲಿದೆ?
ಓಪನ್ ಅಣ್ಣ, ಎಂಟಲ್.
ಎಂಟಲ್ಲು. ಸೊ ಇನ್ನ ಇದು ಫಸ್ಟ್ ಕಣ davanagere ಯಲ್ಲಿ.
ಹಾಂ, ಇದು ಫಸ್ಟ್ ಕಣಣ್ಣ.
ಬೇರೆ ಕಡೆ ಎಲ್ಲ
ಬೇರೆ ಕಡೆ ಆಗೈತೆ ಅಣ್ಣ, ಥರ್ಡ್ ಪ್ಲೇಸ್, ಸೆಕೆಂಡ್ ಪ್ಲೇಸ್, ನಾಲ್ಕನೇ ರೌಂಡ್, ಐದನೇ ರೌಂಡ್ ಕಟ್ಟಾಗೈತೆ.
ಏನಾದ್ರು ಪ್ರೈಸ್ ಏನು ಗೆದ್ದಿದೆ?
ಪ್ರೈಸ್ ಅದೇ ಏನು ಇಲ್ಲ, ಎಲ್ಲ ಬರೀ ಶೀಲ್ಡ್.
ಮತ್ತು ಇದ್ರದ್ದು ಊಟ ಎಲ್ಲ ಹೆಂಗೆ?
ಇದೆ ಅಣ್ಣ, ಮಾಮೂಲಿ ಹುಲ್ಲು, ಕಾಳು, ಮೊಟ್ಟೆ, ಹಾಲು ಅಷ್ಟೆ.
ಮಂತ್ಲಿ ಎಷ್ಟು ಖರ್ಚು ಬರ್ಬೋದು
ಒಂದು 200 ರೂಪಾಯಿ ಬರ್ಬೋದಣ್ಣ ತಿಂಗಳಿಗಲ್ಲ ಅಣ್ಣ, ಮಂತ್ಲಿ ಕೇಳಿದ್ರ 5,000 ಬರುತ್ತಣ್ಣ, 5-6 ಸಾವಿರ ಬರುತ್ತೆ.
ತಿಂಗಳಿಗೆ? ನೀವೇನು ಮಾಡ್ತಾ ಇರೋದು?
ನಾವು ಆಟೋ ಓಡಿಸ್ತೀವಿ ಅಣ್ಣ.
ಆಟೋ. ಸೊ ಮೇಂಟೈನ್ ಮಾಡೋಕ್ಕಾಗತ್ತಾ ಎಲ್ಲ?
ಹಾಂ, ಮಾಡ್ತೀವಿ.
ಮಾಡ್ಬೋದು.
ಹಾಂ, ನಮ್ಮ ಅಣ್ಣಾರು ಮಾಡ್ತಾರಣ್ಣ, ನಮ್ಮ ಅಣ್ಣರಿಗೆ ಕೊಟ್ಟಿವಿ, ಆಗಲ್ಲ ಅಂತೇಳಿ.
ಸೊ ಯಾರಾದರೂ ಕೇಳಿದ್ರೆ ಕೊಡ್ತೀರಾ ಹಿಂಗೆ?
ಇಲ್ಲ ಅಣ್ಣ.
ಇಲ್ಲ, ನೀವು ಸಣ್ಣ ಚಿಕ್ಕದಿಂದನೇ ಅವ್ರು ಸಾಕಿರೋದಾ?
ಹಾಂ, ಹಿಂಗೆ ಎರಡಲ್ಲ ಸಾಕಿರೋದು.
ಎರಡಲ್ಲಿಂದ ಸಾಕಿರೋದಾ?